ಸೌಜನ್ಯಗೆ ನ್ಯಾಯ ಸಿಗದೆ.
ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಧರ್ಮಸ್ಥಳ ಸಂಘದಲ್ಲಿ ಸೇವೆ ಮಾಡತಕ್ಕಂಥ SPಗಳಿಗೆ ಎಷ್ಟು ಪ್ರೆಷರ್ ಇರುತ್ತೆ. ಅವರೇನು ಪರ್ಮನೆಂಟು ವರ್ಕರ್ಸ್ ಅಲ್ಲ, ಯಾವಾಗ ಬೇಕಾದ್ರೂ ಕಿತ್ತಾಕ್ತಾರೆ ಅವರು. ಅವ್ರಿಗೆ ಯಾವ ಥರ ಟಾರ್ಚರ್ ಕೊಡ್ತಾರೆ ಅಂತ ಹೇಳಿದರೆ ಅವರು ಆತ್ಮಹತ್ಯೆ ಮಾಡ್ಕೋಬೇಕು, ಇಲ್ಲಾಂದರೆ ಅವರು ಡೈರೆಕ್ಟಾಗಿ ಯಾರು ವಿಷ ಕೊಟ್ಟರೋ ಗೊತ್ತಿಲ್ಲ. ಒಂದೇ ದಿನ ಅದು ಇಬ್ಬರು ಹೆಣ್ಮಕ್ಳು ಲವ್ ಫೇಲ್ಯೂರ್ ಹೆಂಗಾಗುತ್ತೆ? 21 ವರ್ಷದ ಹುಡುಗಿಯರು, ಅದು ಲವ್ ಫೇಲು ಅದು ಇದು ಅಂತೇಳಿ ಕೇಸ್ ಮುಚ್ಚಾಕ್ಬಿಟ್ಟಿದ್ದಾರೆ. ಇದನ್ನು ತನಿಖೆ ಮಾಡೋದು ಹೇಗೆ? ಒಂದಲ್ಲ ಎರಡಲ್ಲ, ಮಸ್ತ ಪ್ರಕರಣಗಳು ಈ ಥರ ಆಗ್ತಾ ಇದ್ದಾವೆ. ಕೆಲವೊಂದು ಬೆಳಕಿಗೆ ಬರ್ತಾ, ಕೆಲವೊಂದು ಬೆಳಕಿಗೆ ಬರ್ತಾ ಇಲ್ಲ. ಅಂದರೆ ಧರ್ಮಸ್ಥಳ ಸಂಘದಲ್ಲಿ SPಗಳೇನಿದಾರಲ್ಲ, ಸೇವಾ ಪ್ರತಿನಿಧಿ ಅಂದ್ರಲ್ಲ, ಅವ್ರಿಗೆ ಎಷ್ಟೊಂದು ಪ್ರೆಷರ್ ಕೊಡ್ತಾರೆ ಇವರು. ಈ ಒಂದು ವಿಡಿಯೋ ಹಾಕ್ತೀನಿ, ದಯವಿಟ್ಟು ನೋಡಿ, ನಿಮಗೆ ಅರ್ಥ ಆಗುತ್ತೆ. ಅವ್ರ ಪಾಪ ಹೆತ್ತ ತಂದೆ ತಾಯಿ, ಅಣ್ಣ ತಮ್ಮ ಅವರ ಪಾಡೇನು? ಏನೋ ಭವಿಷ್ಯ ಇರುತ್ತೆ ಅವರಿಗೆ. ಆ ಭವಿಷ್ಯ ಕಿತ್ಕೊಂಡಿರ್ತಕ್ಕಂಥ ಧರ್ಮಸ್ಥಳ ನೋಡಿ, ಧರ್ಮಸ್ಥಳ ಸಂಘದಲ್ಲಿ ಸೇವೆ ಮಾಡ್ತಕ್ಕಂಥ SPಗಳು ದಯವಿಟ್ಟು ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗೋದು ಅಂದ್ಕೊಂಡಿದ್ದೀನಿ. ನಾನು ಹೇಳ್ತಕ್ಕಂಥ ಸುಳ್ಳಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ಸತ್ಯ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನಿಮ್ಮ ಜೀವನದಲ್ಲಿ ಆಟ ಆಡ್ತಕ್ಕಂಥದ್ದು ಈ ವೀರೇಂದ್ರ ಹೆಗಡೆಯವರ ಸಂಘದವರು, ವೀರೇಂದ್ರ ಹೆಗಡೆಯವರ ಸಂಘದ ಉನ್ನತಾಧಿಕಾರಿಗಳು. ಅವರೇನೋ ಅಂತಾರಲ್ಲಪ್ಪ, ದೊಡ್ಡ ದೊಡ್ಡ ಈಗ ಪ್ರಾಜೆಕ್ಟ್ ಆಫೀಸರು, ಹಾಗೆ ಫೀಲ್ಡ್ ಆಫೀಸರು ಹಂಗೆ ಅಂತ. ಅವ್ರೇನು ದೊಡ್ಡ ಇದೇನಲ್ಲ. ಅವ್ರಿಗೆ ಯಾಕೆ ಹೆದರ್ಕೊಂಡು ನೀವು ಜೀವನ ಹಾಳು ಮಾಡ್ಕೊತಿದ್ದೀರಿ? ದಯವಿಟ್ಟು ಹಾಳು ಮಾಡ್ಕೋಬೇಡಿ, ಯಾರು ಆತ್ಮಹತ್ಯೆ ಮಾಡ್ಕೋಬೇಡಿ. ನೋಡಿ, ಅವ್ರು ಎಷ್ಟೊಂದು ಪ್ರೆಷರ್ ಹಾಕಿ ನೋಡಿ, ಅವ್ರು ಕಟ್ಸೋಕ್ಕಾಗಲ್ಲ ಅಂದರೆ ಅವರಿಗೆ ಪಾಯ್ಸನ್ ಕೊಟ್ಟಿದ್ದಾರೆ. ಅದು ನಿಜನ ಸುಳ್ಳ ಗೊತ್ತಿಲ್ಲ, ತನಿಖೆಯಿಂದ ಬಯಲಿಗೆ ಬರಬೇಕು. ಆದರೆ ತನಿಖೆನೇ ಆಗ್ತಾಯಿಲ್ಲ. ಕೇಸ್ ಆಗಿದೆ, ಕೇಸ್ ಆದರೂ ಸಮೇತ ಏನಿಲ್ಲ. ಈ ಥರ ಎಲ್ಲ ನಡೀತಾ ಇದೆ. ನಮ್ಮ ಪಕ್ಕದೂರಲ್ಲಿ ಮತ್ತು ನಮ್ಮೂರಲ್ಲಿ ಸೇವಾ ಪ್ರತಿನಿಧಿಗಳಿದ್ದಾರೆ. ಅವರು ಪಾಪ ಯಾರನ್ನು ದುಡ್ಡು ಕಟ್ಟಿಲ್ಲ ನಾವು ಕೈಯಿಂದ ಹಾಕಿ ಕಟ್ತಾರೆ. ಇದು ಬೇಕಾ ಅವರಿಗೆ? ಈ ಜೀವನ ಬೇಕೇನ್ರಿ ಅದು? ಇಲ್ಲಾಂದರೆ ಅವರಿಗೆ ಅಷ್ಟೊಂದು ಟೆನ್ಷನ್ ಕೊಡ್ತಾರೆ ಇವರು ಮೇಲಾಧಿಕಾರಿಗಳಮ್ಮ ಇವರು. ಇದು ಮಾಡೋಕ್ಕಾಗೋದಿಲ್ಲ. ಜನಗಳು ಉದ್ಧಾರ ಮಾಡೋಕ್ಕಂತ ಬಂದು ಜನಗಳು ದೋಚ್ತಾ ಇದ್ದಾರೆ, ಊರೂರನ್ನು ಕೊಳ್ಳೆ ಹೊಡಿತಿದ್ದಾರೆ. ಮತ್ತು ಫ್ಯಾಮಿಲಿ ಫ್ಯಾಮಿಲಿ ನಡುವೆ ಜಗಳ ಹಚ್ತಾರೆ. ಒಳ್ಳೆ ಸ್ನೇಹಿತರಾಗಿರ್ತಕ್ಕಂಥವ್ರೇ ಇದರಲ್ಲಿ ಶತ್ರುಗಳಾಗ್ತಾರೆ. ಯಾಕಂದರೆ ನೀನು ಕಟ್ಟು, ನಾನು ಕಟ್ಟು, ನೀನು ಕಟ್ಟಲಿಲ್ಲ ನಂಗೆ ಸಾಲ ಸಿಗಲ್ಲ, ಹಾಗೆ ಹೀಗೆ ಅಂತ. ಇದು ಯಾವುದೂ ರೂಲ್ಸಲ್ಲಿ ಇಲ್ಲ, ಬಟ್ ಆದರೆ ಇವ್ರದ್ದೇ ಮಾಡ್ತಕ್ಕಂಥ ರೂಲ್ಸ್. ನೋಡಿ, ಧರ್ಮಸ್ಥಳದಲ್ಲಿ ಈಗ SIT ತಂಡ ತನಿಖೆ ನಡೀತಾ ಇದೆಯಲ್ಲ, ಅದ್ರ ಬಗ್ಗೆ ಯಾವ ಥರ ಷಡ್ಯಂತ್ರ ಮಾಡ್ತಾರೆ, ಈ ಮಾಧ್ಯಮದವ್ರು ಯಾವ ಥರ ಬಿತ್ತರಿಸ್ತಿದ್ದಾರೆ. ಒಂದಲ್ಲ, ವಿಚಿತ್ರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಹಾಕ್ತೀನಿ, ದಯವಿಟ್ಟು ನೋಡಿ, ಗೊತ್ತಾಗುತ್ತೆ ನಿಮಗೆ.
ಬಡ್ಡಿ ಪೂಜ್ಯರ ಸಂಘದಲ್ಲಿ SPಗಳಾಗಿ ಕೆಲಸ ಮಾಡುತ್ತಿದ್ದಂತಹ ಚೈತ್ರ ಮತ್ತು ರಮ್ಯಾರ ನಿಗೂಢ ಸಾವು. ರಮ್ಯಾ ಮತ್ತು ಚೈತ್ರ ಎಂಬ 20 ಮತ್ತು 21 ವರ್ಷದ ಯುವತಿಯರ ನಿಗೂಢ ಸಾವು. ಆ ಇಬ್ಬರು ಯುವತಿಯರು ಒಟ್ಟಿಗೆ ಇರುತ್ತಿದ್ದರು ಹಾಗೂ ಒಂದೇ ಊರಿನವರು ಹಾಗೂ ಒಟ್ಟಿಗೆ ಕೆಲಸಕ್ಕೆ ಹೋಗಿ ಕೂಡ ಬರುತ್ತಿದ್ದರು. ಪ್ರಾಣ ಸ್ನೇಹಿತರಾಗಿದ್ದರು.
ಆದರೆ ಒಂದು ವಾರದಿಂದ ಸ್ವಲ್ಪ ಇಬ್ಬರು ಕೂಡ ಮನೆಯಲ್ಲಿ ಡಲ್ ಆಗಿದ್ರು. ಅದನ್ನು ಕೂಡ ಮನೆಯವರು ಗಮನಿಸಿದ್ರು. ಇರುವಾಗ ಇಬ್ಬರಿಗೂ ಒಂದೇ ಸಮಯದಲ್ಲಿ ವಾಮಿಟ್ ಶುರುವಾಗುತ್ತೆ. ಇಬ್ಬರು ಕೂಡ ವಾಮಿಟ್ ಮಾಡ್ತಾ ಪ್ರಜ್ಞೆ ತಪ್ತಾರೆ. ಅವರನ್ನು ಕರೆದುಕೊಂಡು ಹತ್ತಿರದ ಆಸ್ಪತ್ರೆಗೆ ಸೇರಿಸಲಾಗುತ್ತೆ. ಆದರೆ ಆ ಆಸ್ಪತ್ರೆಯವರು ಇಲ್ಲಿ ಆಗೋದಿಲ್ಲ, ನೀವು ಮತ್ತೊಂದು ಬಡ್ಡಿ ಪೂಜ್ಯರ ಆಸ್ಪತ್ರೆಗೆ ಹೋಗಿ ಅಂತೇಳಿ ಬರೆದು ಕೊಡ್ತಾರೆ. ಅವರು ಕೂಡ ಆ ಆಸ್ಪತ್ರೆಗೆ ಹೋಗಿ ಸೇರ್ಕೊಳ್ತಾರೆ. ಒಂದು 2 ದಿನಗಳ ಕಾಲ ಚಿಕಿತ್ಸೆ ಪಡಿತಾ ಇರ್ತಾರೆ. ಆದರೆ ನಂತರ ಅವರು ಬೆಳಿಗ್ಗೆ ರಮ್ಯಾ ಮೃತಪಡ್ತಾಳೆ, ಸಂಜೆ ಚೈತ್ರ ಮೃತಪಡ್ತಾಳೆ. ಹಾಗೆ ಇಬ್ಬರು ಯುವತಿಯರು ಕೂಡ ಒಂದೇ ಸಮಯದಲ್ಲಿ ಮೃತಪಡ್ತಾರೆ ಅಂತಾನೆ ಹೇಳ್ಬೋದು. ಊರಿನವರಿಗೂ ಅನುಮಾನ ಬರುತ್ತೆ, ಯಾಕಂದ್ರೆ ಅವರಿಬ್ರು ಕೂಡ ಒಂದೇ ಊರಿನವರಾಗಿದ್ರು ಹಾಗೂ ಒಂದೇ ಸಮಯದಲ್ಲಿ ಕೆಲಸಕ್ಕೆ ಕೂಡ ಹೋಗಿ ಬರ್ತಾ ಇದ್ರು. ಬಡ್ಡಿ ಪೂಜ್ಯರ ಸಂಘದಲ್ಲಿ SP ಗಳಾಗಿ ಕೆಲಸ ಮಾಡ್ತಾ ಇದ್ರು. ಹೇಗೆ ಇಬ್ಬರಿಗೂ ಒಂದೇ ಸಮಯದಲ್ಲಿ ವಾಂತಿ ಶುರುವಾಗಿ ಮೃತ ಪಡ್ತಾರೆ ಅನ್ನೋ ಒಂದು ಅನುಮಾನ ಕೂಡ ಎಲ್ಲ ಊರಿನವರಿಗೆ ಹಾಗೂ ಕುಟುಂಬಸ್ಥರಿಗೂ ಮೂಡುತ್ತೆ ಅಂತಾನೆ ಹೇಳ್ಬೋದು. ನಂತರ ಇಬ್ಬರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರುತ್ತೆ. ಅದರಲ್ಲಿ ಪಾಯ್ಸನ್ ಇಂಜೆಕ್ಟ್ ಆಗಿದೆ ಅಂತ ಹೇಳಿ ಬರುತ್ತೆ ರಿಪೋರ್ಟು. ಅದಕ್ಕೆ ಕೆಲವರು ಹೇಳ್ತಾರೆ ಅವರಿಗೆ ಲವ್ ಪ್ರಾಬ್ಲಮ್ ಇಂದ ಈ ರೀತಿ ಆಗಿರ್ಬೋದು ಅಂತ ಹೇಳಿ ಕೆಲವರು ತಿಳ್ಕೊಂತಾರೆ. ಆದ್ರೆ ಇಬ್ಬರಿಗೂ ಕೂಡ ಹೇಗೆ ಲವ್ ಪ್ರಾಬ್ಲಮ್ ಆಗುತ್ತೆ? ಇಬ್ಬರು ಕೂಡ 20, 21 ವರ್ಷದ ಯುವತಿಯರು ಹಾಗೂ ಒಟ್ಟಿಗೆ ಕೆಲಸಕ್ಕೆ ಹೋಗಿ ಬರ್ತಾ ಇದ್ರು ಅಂತಾನೆ ಹೇಳ್ಬೋದು. ಹಾಗೂ SP ಗಳಾಗಿ ಕೂಡ ಬಡ್ಡಿ ಪೂಜ್ಯರ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ರು. ಹೀಗಿರುವಾಗ ಇಬ್ಬರಿಗೂ ಒಂದೇ ಸಮಯದಲ್ಲಿ ಹೇಗೆ ವಾಂತಿ ಶುರುವಾಗುತ್ತೆ? ಒಂದು ವಾರದಿಂದ ಹೇಗೆ ಇಬ್ಬರು ಡಲ್ ಆಗಿರ್ತಾರೆ? ಹಾಗೂ ಇಬ್ಬರು ಆಸ್ಪತ್ರೆಗೆ ಸೇರಿಸಿದಾಗ ಇಬ್ಬರು ಹೇಗೆ ಮೃತಪಡ್ತಾರೆ ಅಂತ ಒಂದು ಯಕ್ಷ ಪ್ರಶ್ನೆ ಬರುತ್ತೆ. ಹಾಗೂ ರಿಪೋರ್ಟ್ ನಲ್ಲಿಯೂ ಕೂಡ ಪಾಯ್ಸನ್ ಇಂಜೆಕ್ಟ್ ಆಗಿದೆ ಅಂತ ಬರ್ತಾರೆ. ಈಗ ಕೆಲವರು ಹೇಳ್ತಾರೆ ಅವರು ತಿನ್ನುವಾಗ ಯಾರಾದ್ರೂ ವಿಷ ಹಾಕಿದ್ದಾರೆ ಅಂತ ಹೇಳಿ. ಆದ್ರೆ ತಿನ್ನುವಾಗ ವಿಷ ಹಾಕಿದ್ರೆ ಯಾವ ಕಾರಣಕ್ಕಾಗಿ ವಿಷ ಹಾಕಿದ್ರು ಎನ್ನುವ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಯಾರು ಒಂದು ವಾರದಿಂದ ಡಲ್ ಆಗಿರೋದು ಗಮನಿಸಿದ್ರೆ ಯಾರು ಅವರಿಗೆ ಬೆದರಿಸಿರಬಹುದು ಅಂತ ಅನಿಸ್ತದೆ. ಯಾಕಂತ ಹೇಳಿದ್ರೆ ನೀವೇನಾದ್ರೂ ಬಾಯಿ ಬಿಟ್ರೆ ನಿಮ್ಮ ಮನೆಯವರಿಗೆ ತೊಂದರೆ ಕೊಡ್ತೀವಿ ಅಂತ ಹೇಳಿ ಹೆದರ್ಸಿರ್ಬೋದು. ಅದಕ್ಕಾಗಿಯೇ ಕೂಡ ಸಾಯುವ ಸಮಯದಲ್ಲೂ ಕೂಡ ಯಾಕೆ ಏನಾಯ್ತು ಅಂತ ಹೇಳಿ ಕೂಡ ಮನೆಯವರ ಬಳಿಯೂ ಕೂಡ ಹೇಳೋದಿಲ್ಲ, ಅವರ ಅಣ್ಣನ ಬಳಿಯೂ ಕೂಡ ಹೇಳೋದಿಲ್ಲ ಅಂತಾನೆ ಹೇಳ್ಬೋದು. ಇದೇ ರೀತಿ ಪದ್ಮಲತಾ ಮತ್ತು ಸೌಜನ್ಯಳಿಗೂ ಕೂಡ ಅವರಿಗೆ ಗೊತ್ತಿಲ್ಲದ ಹಾಗೆ ಪ್ರಜ್ಞೆ ತಪ್ಪುವ ರೀತಿ ಏನನ್ನೋ ನೀರಿನಲ್ಲಿ ಯಾವ್ದರಲ್ಲೂ ಮಿಕ್ಸ್ ಮಾಡಿ ಏನನ್ನೋ ಕುಡಿಸಲಾಗಿತ್ತು. ಹಾಗೂ ನಂತರ ಅವರು ಕಾಣೆಯಾಗಿ ಮೃತಪಡ್ತಾರೆ ಅತ್ಯಾಚಾರವಾಗಿ ಅಂತಾನೆ ಹೇಳ್ಬೋದು. ಆದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಪಾಯ್ಸನ್ ಅಂತ ರಿಪೋರ್ಟ್ ಬರುತ್ತೆ. ಇಬ್ಬರಿಗೂ ಕೂಡ ಪಾಯ್ಸನ್ ಅಂತ ರಿಪೋರ್ಟ್ ಬರುತ್ತೆ. ಹಾಗೂ ಅಲ್ಲಿಗೆ ಶಾಸಕರು ಕೂಡ ಹೋಗಿ ಭೇಟಿ ನೀಡ್ತಾರೆ. ಹೀಗಿರುವಾಗ ಯಾವುದೋ ಒಂದು ಅನುಮಾನ ಮೂಡುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊದಲನೇದಾಗಿ ಒಂದು ಆಸ್ಪತ್ರೆಗೆ ಹೋಗ್ತಾರೆ, ಆವಾಗ ಅವರು ಇಲ್ಲ ಆಗೋದಿಲ್ಲ, ಬೇರೆ ಕಡೆ ಇಲ್ಲಿ ಆಗೋದಿಲ್ಲ, ಬೇರೆ ಆಸ್ಪತ್ರೆಗೆ ಹೋಗಿ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಆ ಆಸ್ಪತ್ರೆಯವರು ಸರಿಯಾದ ಚಿಕಿತ್ಸೆಯನ್ನು ಕೊಟ್ಟಿದ್ರೆ ಆ ಇಬ್ಬರು ಯುವತಿಯರು ಕೂಡ ಬದುಕುಳಿತಿದ್ರು. ಆದ್ರೆ ಅವರು ನೇರವಾಗಿ ಬಡ್ಡಿ ಪೂಜಾರ ಆಸ್ಪತ್ರೆಗೆ ಹೋಗ್ತಾರೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರು ಒಂಥರ ಅವರು ಬಡ ಕುಟುಂಬದಲ್ಲಿ ಇರುವವರಾಗಿದ್ದರಿಂದ ಕೂಡ ಆ ಸಮಯದಲ್ಲಿ ಸರಿಯಾದ ಚಿಕಿತ್ಸೆಯನ್ನು ಕೊಟ್ಟಿದ್ರೆ ಅವರು ಕೂಡ ಬದುಕುಳಿಯುತ್ತಿದ್ರು ಅಂತ ಹೇಳ್ಬೋದು. ಆದ್ರೆ ಅವರ ಸಾವಿನ ತನಿಖೆ ಇದುವರೆಗೂ ಕೂಡ ನಿಗೂಢವಾಗಿದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ನಾವು ಕೂಡ ಯಾರ ಹೆಸರು ಕೂಡ ಬಳಸ್ಕೊಳ್ತಾ ಇಲ್ಲ. ಇದು 3 ವರ್ಷದ ಹಿಂದೆ ಬಡ್ಡಿ ಪೂಜ್ಯರ ಸಂಘದಲ್ಲಿ 20, 21 ವರ್ಷದ ಇಬ್ಬರ ಯುವತಿಯರ ನಿಗೂಢ ಸಾವಿನ ಒಂದು ಸುದ್ದಿಯಾಗಿದೆ. ಸಾಯುವ ಸಂದರ್ಭದಲ್ಲಿಯೂ ಕೂಡ ಅಣ್ಣ ಕೇಳ್ತಾನೆ, ಏನಾದ್ರು ಸಮಸ್ಯೆ ಆಗಿದೆ, ಏನಾದ್ರು ತೊಂದರೆ ಆಗಿದ್ಯಾ, ಯಾಕೆ ಒಂದು ವಾರದಿಂದ ಡಲ್ ಆಗ್ತಾ ಇದೆಯಾ, ಡಲ್ ಆಗಿದ್ಯಾ ಅಂತ ಹೇಳಿ ಅಣ್ಣನು ಕೂಡ ಕೇಳ್ತಾನೆ ಸಾಯುವ ಸಂದರ್ಭದಲ್ಲಿ. ಆಗ ಕೂಡ ಅವರು ಬಾಯಿ ಬಿಡೋದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಏನೋ ಒಂದು ನಡೆದಿದೆ ಅನ್ನೋ ರೀತಿ ಅನಿಸ್ತದೆ. ಇದು ಒಂದು ಬಡ್ಡಿ ಪೂಜ್ಯರ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದಂತ SP ಗಳಾಗಿ ಕೆಲಸ ಮಾಡುತ್ತಿದ್ದಂತ 20, 21 ವರ್ಷದ ಯುವತಿಯರ ಈ ನಿಗೂಢ ಸಾವು ಹೇಗೆ ಸಂಭವಿಸಿತು ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ. ಅದು ಕೂಡ ಒಂದೇ ಊರಿನವರು, ಒಟ್ಟಿಗೆ ಕೆಲಸಕ್ಕೆ ಹೋಗಿ ಬರ್ತಾ ಇದ್ರು. ಮೊದಲು ಬಡ್ಡಿ ಪೂಜ್ಯರ ಸಂಘದ SP ಗಳು ಮಂಡ್ಯದ ಮಹಾಲಕ್ಷ್ಮಿ ಅನ್ನೋರ ಗಂಡನ ಬಳಿ ಹೋಗಿ, ನಿನ್ನ ಹೆಂಡತಿ ತಲೆ ಹಿಡಿದಾದ್ರೂ ಸಂಘದ ಬಡ್ಡಿ ಕಟ್ಟು ಅಂತ ಹೇಳಿದ್ದನ್ನು ಮಹಾಲಕ್ಷ್ಮಿ ಅನ್ನೋರು ಕೇಳಿಸ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಈ ರೀತಿ ಘಟನೆ ಕೂಡ ರಾಜ್ಯಾದ್ಯಂತ ನಡೆದಿದೆ ಅಂತ ಹೇಳ್ಬೋದು. ಮತ್ತೊಂದು ಗರ್ಭಿಣಿ ಹೆಂಗಸು ಕೂಡ ಚಿಕ್ಕಮಗಳೂರಿನಲ್ಲಿ ಬಡ್ಡಿ ಪೂಜ್ಯರ ಸಂಘದ ಸಾಲ ಕಟ್ಟಕ್ಕಾಗ್ದೇನೆ ಮೃತಪಡ್ತಾರೆ ಅಂತಾನೆ ಹೇಳ್ಬೋದು ಗರ್ಭಿಣಿ ಹೆಂಗಸು. ಅದು ಚಿಕ್ಕಮಗಳೂರು ನಡೆದಿದೆ. ಇದೇ ರೀತಿಯ ಘಟನೆಗಳು ಕೂಡ RBI licence ಇಲ್ಲದೆ ವಸೂಲಿ ಮಾಡೋದು ಕೂಡ ಒಂದು ಕಾನೂನು ಪ್ರಕಾರ ಅಪರಾಧವೂ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಈ ರೀತಿ ಈ ಕೆಲವು ರಾಜಕಾರಣಿಗಳ ಕಪ್ಪು ಹಣ ಈ ಬಡ್ಡಿ ಪೂಜ್ಯರ ಸಂಘದಲ್ಲಿ ಇದೆಯೇ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಟ್ರಸ್ಟ್ ಅಂತ ಹೇಳಿ ಮಾಡ್ಕೊಂಡು, ಟ್ರಸ್ಟ್ ಅಂದ್ರೆ ಜನರಿಗೆ ಸಹಾಯ ಮಾಡ್ಬೇಕು, ಆದ್ರೆ ಇದು ದೇವರ ಹೆಸರಲ್ಲಿ ಟ್ರಸ್ಟ್ ಅಂತ ಹೇಳಿ ಮಾಡ್ಕೊಂಡು ಜನರಿಂದ ಬಡ್ಡಿ ವಸೂಲಿ ಮಾಡೋದು ಕೂಡ ಕಾನೂನು ಪ್ರಕಾರ ಅಪರಾಧ. BNS act ನಲ್ಲಿ ಕೂಡ ಅದು ಶಿಕ್ಷಾರ್ಹ ಅಪರಾಧ. ಮತ್ತು ದೇವರ ಹೆಸರನ್ನು ಬಳಸಿ ಬಡ್ಡಿ ವ್ಯವಹಾರ ಮಾಡುವುದು ಕೂಡ ಕಾನೂನು ಪ್ರಕಾರ ಅಪರಾಧ. RBI licence ಇಲ್ಲದೆ ಬಡ್ಡಿ ವಸೂಲಿ ಮಾಡುವುದು ಕೂಡ ಕಾನೂನು ಪ್ರಕಾರ ಅಪರಾಧ. ಇಷ್ಟೊಂದು ಅಪರಾಧ ಮಾಡ್ತಾ ಇರುವಂತಹ ಈ ಬಡ್ಡಿ ಪೂಜ್ಯರನ್ನು ಕೂಡಲೇ ಬಂಧಿಸಬೇಕು.